ಕಬ್ಬು ತುಂಬಿದ ಲಾರಿ ಪಲ್ಟಿಯಾಗಿ ಕಬ್ಬಿಗೆ ಮುಗಿಬಿದ್ರು ಜನ. ಯಾದಗಿರಿ ಜಿಲ್ಲೆಯ ಶಹಾಪುರ ಪಟ್ಟಣದಲ್ಲಿ ಆಗಿರುವಂತಹ ಘಟನೆ. ಲಾರಿ ಪಲ್ಟಿಯಾಗಿದ್ರೂ ಕೂಡ ತಲೆ ಕೆಡಿಸಿಕೊಳ್ಳದ ಜನ ಪುಕ್ಸಟ್ಟೆ ಏನು ಸಿಕ್ಕಿದ್ರು ಬಾಚ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಇಲ್ಲಿ ಕಬ್ಬು ಬಿದ್ದಿತ್ತು, ಅದನ್ನು ತುಂಬಿಕೊಳ್ಳೋಕೆ ಮುಂದಾಗಿದ್ದಾರೆ ಜನ. ಕಲಬುರಗಿಯ ಕಬ್ಬಿನ ಕಾರ್ಖಾನೆಗೆ ಸಾಗಿಸ್ತಾ ಇದ್ದಂತಹ ಕಬ್ಬಿನ ಲಾರಿ ಪಲ್ಟಿಯಾಗಿತ್ತು. ಏನಾಗಿದೆ, ಲಾರಿ ಒಳಗೆ ಜನ ಇದ್ದಾರಾ, ಅವ್ರ ಕತೆ ಏನು ಏನಿಲ್ಲ. ಒಬ್ಬ ವ್ಯಕ್ತಿ ಇಲ್ಲಿ ಫೋಟೋ ತೆಗಿತಾ ಇದ್ದಾರೆ, ಉಳಿದವರೆಲ್ಲ ಬಿದ್ದಿರೋ ಲಾರಿಯಿಂದ ಕಬ್ಬನ್ನು ಆಯ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನಾವು ಹಿಂದೆ ನೋಡ್ತಾ ಇದ್ವಿ, ಪೆಟ್ರೋಲ್ ಟ್ಯಾಂಕರ್ ಪಲ್ಟಿ ಆದಾಗ ಅಲ್ಲಿ ಡೇಂಜರ್ ಇರುತ್ತೆ ಅಂತ, ಬ್ಲಾಸ್ಟ್ ಆದರೆ ಅಪಾಯ ಇದೆ ಅಂತ ಗೊತ್ತಿದ್ರೂ ಕೂಡ ಹೋಗಿ ಪೆಟ್ರೋಲ್ ಹಿಡಿಯೋದನ್ನು, ಅಥವಾ ಏನು ಆಲ್ಕೋಹಾಲ್ ಸಾಗಿಸ್ತಿದ್ದಂತಹ ಗಾಡಿಗಳು ಪಲ್ಟಿ ಆದಾಗ ಅಲ್ಲಿ ಪುಕ್ಸಟೆ ಎಣ್ಣೆ ತಗೊಳಕ್ಕೆ ಓಡೋಗೋದನ್ನು ಎಲ್ಲ ನೋಡಿದ್ವಿ. ಆದರೆ ಕಬ್ಬಿನ ಟ್ರಕ್ಕನ್ನು ಕೂಡ ಜನ ಬಿಡ್ತಾ ಇಲ್ಲ ಇಲ್ಲಿ. ಅದರಿಂದ ಕೂಡ ಕಬ್ಬನ್ನು ಮುರ್ಕೊಂಡು ಮುರ್ಕೊಂಡು ತುಂಬ್ಕೊಂಡು ಹೋಗ್ತಾ ಇದ್ದಾರೆ.